PIRIYAPATNA ತಾಲೂಕಿನ ಮಾಕೋಡು ಗ್ರಾಮದಲ್ಲಿ ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಗುದ್ದಲಿ ಪೂಜೆ ನೆರವೇರಿತು. ಮಾಕೋಡು ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಬಿಎಂಸಿ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಹೈನುಗಾರಿಕೆ ದಿನೇ ದಿನೇ ಹೆಚ್ಚಾಗಿ ಬೆಳೆಯುತ್ತಿದ್ದು, ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯನ್ನ ಸಹ ಉಪಕಸುಬಾಗಿ ಅಳವಡಿಸಿಕೊಳ್ಬೇಕು.
ನಾವು 4 ರೂಪಾಯಿ ಜಾಸ್ತಿ ಮಾಡಿದ್ಮೇಲೆ
ಹೈನುಗಾರಿಕೆಯಿಂದ ರೈತರಿಗೆ ಆದಾಯವೂ ಕೂಡ ಬರುತ್ತದೆ.
1 ಕೋಟಿ ಲೀಟರ್
ಇದರಿಂದ ಹೈನುಗಾರಿಕೆ ಉದ್ಯಮವಾಗಿ ದಿನೇ ದಿನೇ ಬೆಳೆಯುತ್ತಿದೆ ಎಂದರು.
ರೈತರು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಹಾಲು 1 ಕೋಟಿ ದಾಟಿದೆ, 1 ಕೋಟಿ 4 ಲಕ್ಷ ಆಸುಪಾಸಿಗೆ ನಡೀತಾ ಇದೆ. ನಾವು ರೇಟ್ ಜಾಸ್ತಿ ಮಾಡೋದ್ರ ಜೊತೆಗೆ ಸಬ್ಸಿಡಿನೂ ಕೊಡ್ತಾ ಇದ್ದೀವಿ. ಒಟ್ಟು 7 ರೂಪಾಯಿ ಜಾಸ್ತಿ ಮಾಡಿ. ನಾವು ರೇಟ್ ಜಾಸ್ತಿ ಮಾಡುವಾಗ ಬಿಜೆಪಿಯವರು JDS ಎಲ್ಲ ಸ್ಟ್ರೈಕ್ ಮಾಡಿದ್ರು. ನೀವು ಹಾಲು ಯಾಕೆ ಕೊಂಡ್ಕೋತ ಅವ್ರಿಗೆಲ್ಲ ಹೊರೆಯಾಗೋಯ್ತದೆ, ಜಾಸ್ತಿ ಮಾಡಿ ರೈತರಿಗೆ ನಷ್ಟ ಆದ್ರೂ ಪರವಾಗಿಲ್ಲ, ರೈತರಿಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಗ್ರಾಹಕರಿದಾರಲ್ಲ ಹಾಲು ತಗೊಂಡು ಕುಡಿತಾರಲ್ಲ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಅವರೆಲ್ಲ ಗಲಾಟೆ ಮಾಡಿದ್ದು ತಾವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಗಮನಿಸಿದ್ದೀರಿ ಅಂತ ಅನ್ಕೊಂಡಿದ್ದೀರಿ. ಅಂದ್ರೆ ಅವರು ರೈತರ ಪರವಾಗಿಲ್ಲ ಅಂತ ಇದು ತೋರಿಸ್ತದೆ. ಆದ್ರೆ ಮುಖ್ಯಮಂತ್ರಿಗಳು ಹಾಗಲ್ಲ, ಯಾವ ರೈತರ ಪರವಾಗಿ ಯೋಚನೆ ಮಾಡ್ತಾರೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವ್ರು ಜಾರಿ ಮಾಡ್ತಾರೆ. ಹೀಗಾಗಿ ನಾವು ಬಂದ ನಾವು 2.5 ವರ್ಷದಲ್ಲಿ 2 ಸಲ ರೇಟ್ ಜಾಸ್ತಿ ಮಾಡಿದ್ವಿ. ಇದರಿಂದ ಏನಾಗಿದೆ ಅಂತಂದ್ರೆ, ನಾವು ಏಪ್ರಿಲ್ನಲ್ಲಿ 4 ರೂಪಾಯಿ ಜಾಸ್ತಿ ಮಾಡಿದ್ವಿ. ಏಪ್ರಿಲ್ ತಿಂಗಳ ಮೊದಲನೇ ವಾರದಲ್ಲಿ 1ನೇ ತಾರೀಕಿಂದ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿ ಅದನ್ನು ಸಂಪೂರ್ಣವಾಗಿ ರೈತರಿಗೆ ರವಾನಿಸಬೇಕು. ಅದು ಒಕ್ಕೂಟಗಳು ಯಾರು ಕಡಿಮೆ ಮಾಡಬಾರ್ದು, ಏನು 4 ರೂಪಾಯಿ ಜಾಸ್ತಿ ಮಾಡಿದೆ ಸಂಪೂರ್ಣವಾಗಿ ರೈತರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ಅವ್ರಿಗೆ ವಹಿಸಿ 4 ರೂಪಾಯಿ ಜಾಸ್ತಿ. ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ ಇದು ಜನಸಾಮಾನ್ಯರಿಗೆ ಬಹಳ ಉಪಯೋಗ ಆಗ್ತಕ್ಕಂಥ ಒಂದು ಯೋಜನೆ. ಮಾಕೋಡು ಗ್ರಾಮ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳು ಎಲ್ಲ ಸೇರಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಇದೊಂದೇ ತಾನೇ ಕೊಪ್ಪಳಗಳೇನಿಲ್ಲ ಡೈರಿ. ಮಾಕೋಡು ಗ್ರಾಮ ಬಹಳ ದೊಡ್ಡ ಗ್ರಾಮ ಇದು. ಈ ಗ್ರಾಮಕ್ಕೆ ಒಂದು ಹಾಲು ಉತ್ಪಾದಕರ ಸಂಘ ಮತ್ತೆ BMC ಕೇಂದ್ರ ಬಹಳ ಅಗತ್ಯ ಇತ್ತು. ಅದು ಇವತ್ತು ಉದ್ಘಾಟನೆ ಆಗಿ ತಮ್ಮ ಉಪಯೋಗಕ್ಕೆ ಬರ್ತದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಹೈನುಗಾರಿಕೆ ಈಗ ದಿನೇ ದಿನೇ ಹೆಚ್ಚಾಗಿ ಬೆಳೀತಾ ಇದೆ. ಈಗ ನಮ್ಮ ರೈತರು ಏನು ವ್ಯವಸಾಯ ಮಾಡ್ತಾರೆ, ಆ ವ್ಯವಸಾಯ ಮಾಡೋದ್ರ ಜೊತೆಗೆ ಹೈನುಗಾರಿಕೆಯನ್ನು ಒಂದು ಉಪಕಸುಬಾಗಿ ಮಾಡ್ತಾ ಇದ್ದಾರೆ.